ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ತಾಂಡವ್ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಅದನ್ನೇ ಇಟ್ಕೊಂಡು ಈ ಕಡೆ ಭಾಗ್ಯಗೆ ಅವಮಾನ ಮಾಡೋಕೆ ತಾಂಡವ್ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ಗೆ ಭಾಗ್ಯ ಅಷ್ಟೆಲ್ಲ ಒಳ್ಳೇದು ಮಾಡಿದ್ದಾರೆ. ತಾಂಡವ್ ಮತ್ತು ಶ್ರೇಷ್ಠಗೆ ಕೆಲಸ ಇಲ್ಲದೆ ಇನ್ನೇನು ಮಾಡೋದಪ್ಪ ಅಂತ ಹೇಳಿ ಕೂತಿರ್ಬೇಕಿದ್ರೆ, ತಾಂಡವ್ ಕಣ್ಣೀರು ಹಾಕ್ಬೇಕಿದ್ರೆ ಭಾಗ್ಯ ಕೈ ಹಿಡಿದು ಎತ್ತುತ್ತಾರೆ. ಅಷ್ಟೆಲ್ಲ ಮಾಡಿ ಕೆಲಸ ಕೊಡ್ಸಿದ್ರು ಭಾಗ್ಯ ನಮ್ಮನ್ನ ಆಡ್ಕೋತಿದ್ದಾಳೆ, ಹಂಗಿಸ್ತಿದ್ದಾಳೆ, ವ್ಯಂಗ್ಯ ಮಾಡ್ತಿದ್ದಾಳೆ ಅಂತ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ತಕ್ಕಂಥ ದೊಡ್ಡ ಮಹಾನುಭಾವ ತಾಂಡವ್ ಈಗಲೂ ಕೂಡ ಭಾಗ್ಯ ಒಳ್ಳೇದಕ್ಕೆ ಬೆಲೆನೂ ಕೂಡ ಕೊಡದೆ ಭಾಗ್ಯನ ಹೇಗೆ ತುಳಿಲಿ, ಹೇಗೆ ಅವಮಾನ ಮಾಡಲಿ, ಒಂದು ಕೊಟ್ಟರೆ 10 ವಾಪಸ್ ಕೊಡಬೇಕು ಅವಳಿಗೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ. ಅವ್ರು ವೆಯ್ಟ್ ಮಾಡೋದಕ್ಕೆ ಸರಿಯಾಗಿ ಭಾಗ್ಯ ತಂಗಿ ನೋಡೋಕೆ ಪೂಜನ ನೋಡೋದಕ್ಕೆ ಹುಡುಗನ ಕಡೆಯವ್ರು ಬರ್ತಾರೆ. ಹುಡುಗರ ಸೋದರ ಮಾವ ತಾಂಡವ್ನ ಭೇಟಿ ಮಾಡ್ತಾರೆ. ತಾಂಡವ್ನ ಭೇಟಿ ಮಾಡಿದೆ ತಾಂಡವ್ ಒಂದಕ್ಕೆ 10 ಸೇರಿಸಿ ಭಾಗ್ಯ ಬಗ್ಗೆ ಹೇಳಿ ಚಾಡಿ ಹೇಳಿ ಆ ಒಂದು ಮದುವೆನ ಕೂಡ ಮುಹೂರ್ತ ಹಾಕ್ಬಿಡ್ತಾರೆ. ಈ ಕಡೆ ಭಾಗ್ಯ ಡಿವೋರ್ಸ್, ಗಂಡ ಬಿಟ್ಟವಳು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಪೂಜಾ ಮದುವೆ ನಿಂತು ಹೋಗುತ್ತೆ. ಈ ಕಡೆ ಪೂಜಾ ಅಂತೂ ಈಕೆ ಕೂಡ ಅವ್ರ ಅಕ್ಕನ ಥರನೇ ಗಂಡನ ಬಿಟ್ಟು ಹೋದರೆ ಏನು ಮಾಡೋದು ಅಂತ ಬಾಯಿಗೆ ಬಂದಂಗೆ ಹುಡುಗನ ಕಡೆಯವ್ರು ಮಾತಾಡಿದಾಗ ಅವ್ರನ್ನ ಅವಮಾನ ಮಾಡಿ ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತಾಡೋರ ಹತ್ರ ನನ್ನ ಸ್ಲಿಪ್ಪರ್ ಕೂಡ ಬಿಡೋದಿಲ್ಲ ಅಂತ ಹೇಳಿ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ತಾಳೆ. ತದನಂತರ ಅವ್ರ ಮನೇಲಿ ಅಮ್ಮ ಎಲ್ಲರೂ ಕೂಡ ಗಂಡನ ಕಡೆಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಹೋಗ್ತಾರೆ. ಬಟ್ ಭಾಗ್ಯ ಅದನ್ನು ತಡೀತಾರೆ. ನಂತರ ಈ ಕಡೆ ಗೊತ್ತಾಯ್ತಾನೆ ಭಾಗ್ಯ ಏನೋ ತಾಳಿ ಕಿತ್ತು ಏನು ಜಬರ್ದಸ್ತಾಗಿ ಗಂಡ ಬಿಟ್ಟು ನಾನು ಬದುಕ್ತೀನಿ ಅಂತ ತೋರಿಸ್ಕೊಟ್ಯಲ್ಲ, ಏನಾಯ್ತು ನಿನ್ನ ಕತೆ? ಇವತ್ತು ನಿನ್ನ ಗಂಡ ಬಿಟ್ಟಿರೋದ್ರಿಂದಾನೇ ಇವತ್ತು ನಿನ್ನ ತಂಗಿ ಮದುವೆ ನಿಂತೋಗಿದ್ದು. ಗೊತ್ತಾಯ್ತಾ ಗಂಡ ಎಷ್ಟು ಮುಖ್ಯ ಅಂತ? ಏನು ದೌಲತ್ತಲ್ಲಿ ಗಂಡ ಬೇಡ ಅಂತ ಹೇಳಿದ್ಯಲ್ಲ, ಇನ್ನು ಮುಂದೆನಾದರೂ ತಿಳ್ಕೊ ಅಂತ ಹೇಳ್ತಿದ್ರೆ ಈ ಕಡೆ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ ಕುಸುಮ ಅವರು. ಇಲ್ಲಿ ತಾಂಡವ್ಗೆ. ತಾಂಡವಂತೂ ಯಾವುದಕ್ಕೂ ಕೇರೆ ಇಲ್ಲ, ನೀನೇನಾದರೂ ಮಾಡ್ಕೊಮ್ಮ, ಹೊಡ್ಕೋ ಬಡ್ಕೋ ಏನಾದರೂ ಮಾಡ್ಕೋ, ಆದರೆ ನೋಡುವೆ ಭಾಗ್ಯ ಒಂದು ಅರ್ಥ ಮಾಡ್ಕೊ, ಇನ್ನು ಮುಂದೆನಾದರೂ ಗೊತ್ತಾಗುತ್ತೆ ನಿನಗೆ ಗಂಡ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ಹೇಳಿ ತಾಂಡವ್ ಚಾಲೆಂಜ್ ಮಾಡಿ ಅಲ್ಲಿಂದ ಹೊರಡ್ತಾರೆ. ಮನೆಯವರೆಲ್ಲರೂ ಹೋಗ್ಬೇಕಿದ್ರೆ ಅಕ್ಕಪಕ್ಕದವರು ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ತಾರೆ. ಭಾಗ್ಯ ಗಂಡ ಬಿಟ್ಟಿದ್ರಿಂದ ಪೂಜಾ ಮದುವೆ ಮುರಿಯಿತು, ಈಗಲಾದರೂ ಗೊತ್ತಾಯ್ತಾ ನೀನು ಮಾಡಿದ್ದು ತಪ್ಪು ಅಂತೆಲ್ಲ ಹೇಳ್ತಾರೆ. ಕುಸುಮರು ಅವ್ರಿಗೆ ಸರಿಯಾಗಿ ತರಾಟೆ ತಗೊಂಡು ಮನೆಗೆ ವಾಪಸ್ ಬರ್ತಾರೆ. ಈ ಕಡೆ ಪೂಜಾ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ. ತನ್ನ ಅಕ್ಕಂಗೆ ನೋವಾಯಿತು ಅಂತಾನೆ ಜಾಸ್ತಿ ಡಿಸ್ಟರ್ಬ್ ಆಗಿದ್ದಾಳೆ. ಅಕ್ಕನ ಹತ್ರ ಹೋಗಿ ಕ್ಷಮೆ ಕೇಳ್ತಾಳೆ, ನನ್ನಿಂದ ನಿನ್ನ ಮನಸ್ಸಿಗೆ ನೋವಾಗಿದೆ, ದಯವಿಟ್ಟು ಕ್ಷಮಿಸು ಅಕ್ಕ ಅಂದಾಗ ಆ ರೀತಿ ಏನಿಲ್ಲ ಪೂಜಾ ಅಂತ ಹೇಳಿದಾಗ ಈ ಕಡೆ ಅಕ್ಕ ನೀನು ನೋಡೋ ಒಳ್ಳೆ ಹುಡುಗನೇ ನಾನು ಮದುವೆ ಆಗ್ತೀನಿ ಅಂತ ಪೂಜಾ ಹೇಳ್ತಾಳೆ. ಬೆಳಗ್ಗೆ ಆಗ್ತಿದ್ದಾಗೆ ಇತ್ತ ಕಡೆ ಪುರೋಹಿತರು ಕೂಡ ಕಾಲ್ ಮಾಡ್ತಾರೆ. ಪುರೋಹಿತರು ಕಾಲ್ ಮಾಡಿದೆ ಪೂಜಾ ನೋಡೋಕ್ಕೆ ಒಬ್ಬ ಹುಡುಗ ಬರಬೇಕಿರತ್ತೆ. ಬಟ್ ಆ ಹುಡುಗ ಅವ್ರಿಗೆ ನಿನ್ನ ಮದುವೆ ವಿಷಯ ಗೊತ್ತಾಗಿದೆ ಅಮ್ಮ ಇಲ್ಲ ಅಂತ ಹೇಳಿಬಿಟ್ರು, ನನಗೂ ತುಂಬ ಚೆನ್ನಾಗಿ ಗೊತ್ತು ನಿಂದೇನು ತಪ್ಪಿಲ್ಲ ಅಂತ, ಬಟ್ ಏನು ಮಾಡೋದು ಅವ್ರಿಗೆ ಅರ್ಥ ಆಗೋದಿಲ್ವಲ್ಲ, ನಿಮ್ಮ ತಂಗಿ ಮದುವೆ ಆಗೋದೇ ಕಷ್ಟ ಆಗ್ಬಿಡುತ್ತೆ ಅಂತ ಪುರೋಹಿತರು ಹೇಳಿದಾಗ ನಿಜವಾಗ್ಲೂ ಡಿಸ್ಟರ್ಬ್ ಆಗ್ತಾರೆ ಭಾಗ್ಯ ಮತ್ತು ಸುನಂದ್ ಅವರು. ಈ ಕಡೆ ಸುನಂದ್ ಅವರು ಭಾಗ್ಯ ಮೇಲೆ ರೇಗ್ತಾರೆ, ನೋಡಿದೆ ಇವತ್ತಿನ ತಂಗಿ ಮದುವೆ ಎಷ್ಟು ಕಷ್ಟ ಆಗ್ತದೆ, ಅದಕ್ಕೆಲ್ಲ ನೀನೇ ಕಾರಣ ಅಂತ. ನಂತರ ಪೂಜಾ ಕೂಡ ಅದನ್ನು ಕೇಳಿಸ್ಕೊಂಡು ಅಯ್ಯೋ ಎಲ್ಲ ಕೂಡ ಅಕ್ಕಂಗೆ ಅಂತಾರಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಆಫೀಸ್ಗೆ ಹೋಗ್ತಾಳೆ. ಬಟ್ ಅಲ್ಲಿ ಹೋಗ್ತಿದ್ದಾಗೆ ತುಂಬ ಡಿಸ್ಟರ್ಬ್ ಆಗಿರೋ ಅವಳನ್ನ ಯಾಕೆ ಏನು ಅಂತ ವಿಚಾರ ಮಾಡ್ತಾರೆ. ಕಿಶನ್ ಮಾಡಿದಾಗ ಆಕೆ ನನ್ನ ಅಕ್ಕಂಗೆ ನನ್ನಿಂದ ತುಂಬಾ ನೋವಾಯಿತು, ಹುಡುಗನ ಕಡೆಯವರು ನನ್ನ ಅಕ್ಕ ಎಷ್ಟು ಕಷ್ಟ ಅನುಭವಿಸಿದ್ದಾಳೆ ಅನ್ನೋದು ನೋಡಿದೆ, ಗಂಡನ ಬಿಟ್ಟವರು ಅಂತ ಹೇಳಿಬಿಟ್ರು, ಅವಮಾನ ಮಾಡಿದ್ರು ಅಂತೆಲ್ಲ ಹೇಳಿದಾಗ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂದಾಗ ಎಲ್ಲ ಅದನ್ನೇ ನೋಡ್ತಾರಲ್ವಾ ಅಂದಾಗ ಎಲ್ಲ ಯಾಕೆ ನೋಡ್ತಾರೆ, ನಾನು ನೋಡೋದೇ ಇಲ್ಲ, ನಾನು ನಿಜವಾಗ್ಲೂ ನೀನು ಲವ್ ಮಾಡ್ತಿದ್ದೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಕಿಶನ್ ಪ್ರಪೋಸ್ ಮಾಡೇ ಬಿಡ್ತಾರೆ. ಈ ಕಡೆ ಪೂಜಾ ತಮಾಷೆ ಮಾಡಬೇಡ ಕಿಶನ್, ಈ ಟೈಮ್ ತಮಾಷೆ ಮಾಡೋದಲ್ಲ ಅಂದಾಗ ನಾನು ತಮಾಷೆ ಮಾಡ್ತಿಲ್ಲ ಪೂಜಾ, ನಾನು ರಿಯಲ್ ಆಗೇ ಹೇಳ್ತೀನಿ, I am love with you ಅಂತ ಹೇಳ್ತಾರೆ. ಈ ಕಡೆ ಪೂಜಾಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ, ಸಿಡಿದೆದ್ದಿದ್ದೆ ಇಲ್ಲಿ ಕಿಶನ್ನ ಮೇಲೆ ಕೂಗಾಡಿ ಕಿರ್ಚಾಡಿ ಅಲ್ಲಿಂದ ಹೊರಟು ಮನೆಗೆ ಬಂದ್ಬಿಡ್ತಾಳೆ. ಮನೆಗೆ ಬರ್ತಿದ್ದಾಗೆ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ ಸುಂದ್ರಿ. ಏನು ಅಂತ ಕೇಳಿದ್ರು ಹೇಳುವುದಿಲ್ಲ. ಅಲ್ಲಿ ತಾಂಡವ ಕಾಫಿ ಕುಡಿದು ಭಾಗ್ಯ ಹತ್ರ ಹೋಗಿದ್ದೆ, 15 ರೂಪಾಯಿ ಕೊಟ್ಟಿದ್ದೆ, ಉಳಿದಿದ್ದ ದುಡ್ಡನ್ನು ನೀನೇ ಇಟ್ಕೋ, ಯಾಕಂದರೆ ನನ್ನ ಅಪ್ಪ ಅಮ್ಮನ ನೋಡ್ಕೋತಾ ಇದೆಯಾ ಅಲ್ವಾ ಅಂತ ಹೇಳಿ ಹೊರಡ್ತಿದ್ರೆ ಈ ಕಡೆ ನಿಜವಾಗ್ಲೂ ಭಾಗ್ಯಗೆ ಸಿಟ್ಟು ಬರುತ್ತೆ. ಬಟ್ ಭಾಗ್ಯನ ತಡೆದು ಕುಸುಮ ಅವರು, ಅಯ್ಯೋ ಮಗನೇ ಸ್ವಲ್ಪ ಇರ್ತೀಯಾ, ನನ್ನ ಮಗ ಏನು ಅಂತ ನನಗೊತ್ತು, ಪಾಪ ಇತ್ತೀಚೆಗೆ ನಿನಗೆ ಮರೆಗುಳಿ ಕಾಯಿಲೆ ಬಂದ್ಬಿಟ್ಟಿದೆ ಅನ್ಸುತ್ತೆ ಅಲ್ವಾ, ಅದಕ್ಕೋಸ್ಕರ ಮರ್ತೋಗ್ತಿದ್ಯಾ ಅನ್ಸುತ್ತೆ, ಆದರೆ ಮರ್ತಿರೋ ನಿನಗೆ ನಾನು ನೆನಪು ಮಾಡ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಏನು ಮಾತಾಡ್ತಿದ್ಯಾ ಅಮ್ಮ ನೀನು, ನಾನು ಅನ್ಕೊಂಡೆ ಇನ್ನೂ ಏನಪ್ಪ ಬರಲಿಲ್ವಾ ಕುಸುಮಾಂಬೆ ಸೊಸೆನ ಹೊಗಳೋದಕ್ಕೆ ಅಂತ, ಬಂದ್ಬಿಟ್ಟಿಯಲ್ಲ ಕೊನೆಗುವೆ ಅಂತ ತಾಂಡವ್ ಹೇಳ್ತಿದ್ರೆ ಬರಲೇಬೇಕಾಗತ್ತೆ ಅಲ್ವಾ ಮಗನೇ, ನಿನಗೆ ಇವತ್ತು ಕೆಲಸ ಸಿಕ್ಕಿದೆ, ನೀನು ಇಲ್ಲಿದೀಯಾ, ಈ ರೀತಿ ಮಾತಾಡ್ತಿದ್ಯಾ ಅಂದರೆ ಕಾರಣ ಯಾರು ಅಂತ ಗೊತ್ತಾ ಅಂತ ಹೇಳ್ತಿದ್ದಾಗೆ ಭಾಗ್ಯ ಬಂದು ಬೇಡ ಅತ್ತೆ ಅಂದಾಗ ನೀನು ಸುಮ್ಮನಿರು ಭಾಗ್ಯ ಅಂತ ಹೇಳಿ ಭಾಗ್ಯನ ತಡೆದು ಈ ಕಡೆ ನಿನಗೆ ಕೆಲಸ ಕೊಡ್ಸಿರೋದು ಭಾಗ್ಯ ಅಂತಾರೆ. ಇಲ್ಲ, ನನ್ನ ಟ್ಯಾಲೆಂಟಿಂದ ನಂಗೆ ಕೆಲಸ ಸಿಕ್ಕಿರೋದು, ನನಗೆ ರಿಪ್ಲೇಸ್ಮೆಂಟ್ ಇಲ್ಲದೆ ಕೆಲಸ ಕೊಡ್ಸಿರೋದು, ಕೆಲಸಕ್ಕೆ ಮತ್ತೆ ವಾಪಸ್ ಕರ್ದಿರೋದು ಬಾಸ್ ಅಂತ ಹೇಳಿ ತಾಂಡವ್ ಹೇಳಿದ್ರು. ಈ ಕಡೆ ಕುಸುಮ ಅವರು ನಾಟಕ ಮಾಡಬೇಡ ತಾಂಡವ್, ನಿನ್ನ ಮನ್ಸಿಗೆ ಸತ್ಯ ಗೊತ್ತಿದೆ, ಅದು ನಿನ್ನ ಕಣ್ಣಲ್ಲೇ ಗೊತ್ತಾಗ್ತದೆ, ಭಾಗ್ಯ ಕೊಡ್ಸಿರೋ ಕೆಲಸ ಅದರಿಂದ ಎಷ್ಟೊಂದು ದೌಲತ್ತು, ಇಲ್ಲ ಅಂದರೆ ಎಲ್ಲಿ ಬಿದ್ದಿರ್ತಿದ್ಯೋ ನೀನು, ಇಷ್ಟೆಲ್ಲ ಬೇಕಾ? ಚೇಂಜ್ ಅನ್ನೋದು ಚಿಲ್ಲರೆ ಜನದ ಹತ್ರ ಇರಬೇಕಾಗಿರೋದು, ನಿನಗೆ ಬೇಕಾಗಿರೋದು ಚೇಂಜು, ನನ್ನ ಭಾಗ್ಯ ಆಗಲ್ಲ ಅಂತ ಹೇಳಿ ಚೇಂಜನ್ನ ಕೊಟ್ಟು ಹೊರಡ್ತಾ ಇರು ಇಲ್ಲಿಂದ ಅಂತ ಹೇಳಿ ಅವಮಾನ ಮಾಡ್ತಾರೆ. ಈ ಕಡೆ ತಾಂಡವಂತೂ ತುಂಬಾನೇ ಬರ್ಸ್ಟ್ ಆಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ನಿನಗೆ ಆಗ್ಬೇಕಿತ್ತು ತಾಂಡವ್, ಇದೆಲ್ಲ ಹೊಸ ಬರೀ ಸುಮ್ಮನೆ ಬರೋಕೆ ಆಗ್ತಿರ್ಲಿಲ್ವಾ, ಅವಮಾನ ಮಾಡ್ತೀನಿ ಅಂತ ಹೋಗೋದು ತಾನೇ ಅವಮಾನ ಮಾಡಿಸ್ಕೊಂಡು ಬರೋದು ಬೇಕಿದೆಯಾ, ಸುಮ್ಮನೆ ಇರು ತಾಂಡವ್ ಅಂದಾಗ ಏನೇ ನೀನು ಮಾತಾಡೋದು, ನಾನು ಕರೆಕ್ಟಾಗೆ ಮಾತಾಡಿದ್ದೀನಿ, ಅದರಲ್ಲಿ ಏನದ, ಆದರೆ ನಮ್ಮಮ್ಮ ಬಂದು ನನಗೆ ಹೇಗೆ ಅವಮಾನ ಮಾಡಿದ್ರು, ಇಲ್ಲ ಭಾಗ್ಯನಂತೂ ಖಂಡಿತ ಸುಮ್ಮನೆ ಬಿಡೋದಿಲ್ಲ, ಇದೆಲ್ಲ ಆಗ್ತಿರೋದೇ ಅವಳಿಂದ, ಅವಳಿಗೆ ಸರಿಯಾಗಿ ನಾನು ಪಾಠ ಕಲಿಸ್ಲೇಬೇಕು ಅಂತ ಹೇಳಿ ತಾನು ಮತ್ತೆ ರೆಬಲ್ ಆಗ್ತಿದ್ದಾರೆ. ಈ ಕಡೆ ಸುನಂದವರು ಕ್ಯಾಂಟೀನ್ಗೆ ಬಂದ್ಬಿಡ್ತಾರೆ. ಬಂದಿದ್ದೆ ಭಾಗ್ಯ ಇವತ್ತು ಹುಡುಗನ ಕಡೆಯವ್ರು ಪೂಜಾನ ನೋಡೋಕೆ ಬರ್ತಿದ್ದಾರೆ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ ಹೌದು ಪೂಜಾ, ಹೌದು ಭಾಗ್ಯ, ಹುಡುಗನ ಕಡೆಯವ್ರು ಬರ್ತಿದ್ದಾರೆ, ಎಷ್ಟು ಚಂದ ಇದ್ದಾನೆ ಗೊತ್ತಾ, ಖಂಡಿತ ಅವ್ರಿಗೆಲ್ಲ ವಿಷಯ ಗೊತ್ತಿದೆ, ಏನೂ ಕೂಡ ಅನ್ಲಿಲ್ಲ. ಆದರೆ ನೀನು ಒಂದು ಒಳ್ಳೆ ಮನ್ಸು ಮಾಡಬೇಕು ಅಷ್ಟೇ, ಆಗ ಪೂಜನ್ ಮದುವೆ ಆಗ್ಬಿಡುತ್ತೆ, ಪೂಜಾ ಸೆಟಲ್ ಆಗ್ಬಿಡ್ತಾಳೆ ಅಂತ ಹೇಳಿದಾಗ, ಏನಮ್ಮ ಪೂಜಾ ಮದುವೆ ಆಗುತ್ತೆ ಅಂದರೆ ನಾನು ಏನು ಬೇಕಿದ್ರು ಮಾಡ್ತೀನಿ, ಏನು ಮಾಡಬೇಕು ಎಂದೆ ಹೇಳು ಅಂದಾಗ, ಅವ್ರು ಏನೆಲ್ಲ ವರದಕ್ಷಿಣೆ ಕೇಳ್ತಿದ್ದಾರೆ, ಅದು ಕೊಟ್ಟರೆ ಸಾಕು ಮದುವೆ ಆಗ್ಬಿಡತ್ತೆ ಅಂತ ಹೇಳಿದಾಗ, ಈ ಕಡೆ ನಿನ್ನ ತಂಗಿ ಹುಡುಗನ ಕಡೆಯವ್ರು ನೋಡೋಕೆ ಬರ್ತಿದ್ದಾರೆ, ಈಗ ನಿನ್ನ ಮನೆಗೆ ಬರ್ತೀಯೋ ಇಲ್ವೋ ನೀನೇ ಡಿಸೈಡ್ ಮಾಡು, ನಿನ್ನ ತಂಗಿ ಮೇಲೆ ಪ್ರೀತಿ ಇದ್ದು ಮದುವೆ ಮಾಡಬೇಕು ಅನ್ಸಿದ್ರೆ ಮನೆಗೆ ಬಾ ಅಂತ ಹೇಳಿ ಹೊರಟ್ಬಿಡ್ತಾರೆ. ಅಯ್ಯೋ ಅತ್ತೆ ಮೊದಲು ನಡೀರಿ, ಇಲ್ಲ ಅಂದರೆ ಯಮ್ಮ ಏನಾದರೂ ಎಡ್ವರ್ಟ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಹೋಗ್ತಿದ್ದಾರೆ. ಈ ಕಡೆ ಹುಡುಗನ ಕಡೆಯವರು ಮತ್ತು ಅವರಮ್ಮ ನೋಡೋಕೆ ಬರ್ತಾರೆ. ಈ ಕಡೆ ಅವ್ರ ಮನೆಗೆ ಬಂದಿದ್ದಾರೆ ಭಾಗ್ಯ, ಕುಸುಮವರು, ಹಾಗೆ ಸುನಂದ್ ಅವ್ರು ಕೂಡ ಇದ್ದಾರೆ. ಈ ಕಡೆ ನಾನು ದೊಡ್ಡ ಕಂಪ್ನೀಲಿ ಕೆಲಸ ಮಾಡ್ತಿದ್ದೀನಿ, ಕೈ ತುಂಬ ಸ್ಯಾಲ್ರಿ ಇದೆ ಅಂತ ಹೇಳಿ ಅಮ್ಮ ಮಗ ಅವ್ರಿಗವ್ರೆ ಕೊಚ್ಕೋತಿದ್ದಾರೆ, ಎಲ್ಲವನ್ನೂ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಹುಡುಗಿಯಲ್ಲಿ ಅಂದಾಗ ಈ ಕಡೆ ಹುಡುಗಿ ಬಂದ್ಬಿಡ್ತಾಳೆ, ಕೆಲಸಕ್ಕೆ ಹೋಗಿದ್ದಾಳೆ ಅಂತ ಸುನಂದ್ ಅವ್ರು ಹೇಳ್ತಾರೆ. ಬಟ್ ಇಲ್ಲಿ ಭಾಗ್ಯ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಹುಡುಗಿ ಬರೋದಿಲ್ಲ, ಯಾಕಂದರೆ ನಾನು ನಮ್ಮ ಹುಡುಗಿನ ನಿಮಗೆ ಕೊಡುವುದಿಲ್ಲ, ವರದಕ್ಷಿಣೆ ಕೇಳಿ ಮದುವೆ ಆಗೋ ನಿಮ್ಮಂಥವ್ರಿಗೆ ನನ್ನ ತಂಗಿನ ಮದುವೆ ಮಾಡಿಕೊಡುವುದಿಲ್ಲ ಅಂತ ಹೇಳಿ ಖಡಕ್ಕಾಗಿ ಹೇಳಿ ಕಳಿಸ್ತಾರೆ. ಈ ಕಡೆ ಸುನಂದ್ ಅವರು ತುಂಬಾ ಸಿಟ್ಟು ಮಾಡ್ಕೋತಾರೆ. ಈ ಕಡೆ ಪೂಜಾಗೆ ಕಿಶನ್ PA ಕಾಲ್ ಮಾಡಿ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂತೆಲ್ಲ ಫೋನ್ ಮಾಡಿ ಹೇಳಿದಾಗ ತುಂಬಾ ಸಿಟ್ಟು ಮಾಡ್ಕೋತಾಳೆ ಪೂಜಾ. ನಂತರ ಕಿಶನ್ ಅವ್ರು ಏನು ಹೇಳಿದ್ರು ನಂಗೆ ಗೊತ್ತಿಲ್ಲ, I am really sorry ಅಂತ ಹೇಳಿದ್ರೆ ಇಲ್ಲಿ ನೀನೇ ಕಾಲ್ ಮಾಡಿಸಿರೋದು ಅಂತ ಮತ್ತು ಕೋಪ ಮಾಡ್ಕೋತಾಳೆ ಪೂಜಾ. ನಂತರ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಪೂಜಾ ಕೆಲಸಕ್ಕೆ ಅಂತ ಹೋಗ್ತಿದ್ದಾಳೆ. ಆತ ಕಡೆ ತಾಂಡವ್ ಕಾರಲ್ಲಿ ಬರ್ತಿದ್ದಾರೆ. ಇದರ ನಡುವೆ ಕಿಶನ್ ಪೂಜಾನ ಭೇಟಿ ಮಾಡ್ತಿದ್ದಾರೆ. ಈ ಕಡೆ ಅದನ್ನ ನೋಡಿದ್ದ ತಾಂಡವ್ ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಒಂದು ಪಾರ್ಕ್ ಹತ್ರ ಹೋಗ್ತಿರ್ಬೇಕಿದ್ರೆ ಪೂಜಾನ ತಡೀತಿದ್ದಾರೆ ಕಿಶನ್. ಈ ಕಡೆ ನಿಜವಾಗ್ಲೂ I am really love you ಅಂತ ಎಲ್ಲ ಹೇಳಿ ಕೈ ಇಟ್ಕೊಂಡು ಮಾತಾಡ್ತಾ ಇದ್ರೆ ಸಿಕ್ಕಿದ್ದೆ ಚಾನ್ಸು ಭಾಗ್ಯ, ನಿನ್ನ ಕತೆ ಮುಗೀತು, ನಿನ್ನ ತಂಗಿ ಬೀದಿ ನಿಂತು ಲವ್ ಮಾಡ್ತಿದ್ದಾಳೆ ಇನ್ನೊಬ್ಬನ್ನ, ಇದು ನಂಗೆ ಸಿಕ್ಕಿದ್ರೆ ಸಾಕು ನಿನ್ನ ಮರ್ಯಾದೆ ಹೆಂಗೆ ಕಳಿತೀನಿ ನೋಡ್ತಾ ಇರು ಅಂತ ಹೇಳಿ ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡ್ಕೋತಿದ್ದಾರೆ. ಈ ಕಡೆ ನೋಡೇ ಬಿಟ್ಲು ಪೂಜಾ ಶ್ರೇಷ್ಠನ ಸಾರಿ ತಾಂಡವ್ನ ಮುಗೀತು ಕತೆ ಅಂತ ಹೇಳಿ ಗೊತ್ತಾಗ್ತದೆ ಇಲ್ಲಿ ಪೂಜಾಗೆ. ಪೂಜಾ ಮತ್ತು ಕಿಶನ್ ಲವ್ ಸ್ಟೋರಿ ಭಾಗ್ಯ ಮುಂದೆ ತೆರೆದುಕೊಳ್ತದೆ ಅಥವಾ ಅದಕ್ಕೂ ಮುನ್ನ ಈ ರೀತಿ ಇವರು ಪಾರ್ಕಲ್ಲಿದ್ದರು ಹಾಗೆ ಹೀಗೆ ಅಂತ ಹೇಳಿ ತಾಂಡವೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಆಗಿಬಿಡುತ್ತಾ, ಪೂಜಾ ಪೊಲೀಸ್ ಸ್ಟೇಷನ್ ತನಕ ಹೋಗಬೇಕಾಗತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.